ಗಿಮಿಕ್ ಅಂತ ನನ್ನ ಪ್ರಕಾರ ಇದನ್ನ ಸಿನಿಮಾ ಗಿಮಿಕ್ ಅಂತ ಅನ್ನೋಕ್ಕಾಗಲ್ಲ ಈಗ ನಾವೆಲ್ಲ ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳಿದೀವಿ ಎಲ್ಲ ಮಾತ್ರ ಸಪೋರ್ಟ್ ಇರೋದು ಒಂದು ಕಮರ್ಷಿಯಲ್ ಒಂದು ರಿಲೇಷನ್ಶಿಪ್ ಇರುತ್ತೆ ಒಂದು ಪರ್ಸನಲ್ ರಿಲೇಷನ್ಶಿಪ್ ಇರುತ್ತೆ ಸೊ ಸಿನಿಮಾ ಪ್ರಮೋಷನ್ಗೆ ಅಂತ ಕಮರ್ಷಿಯಲ್ ರಿಲೇಷನ್ಶಿಪ್ ಇದ್ದಾಗ ನಾವು ಈ ಥರ ಮಾಡೋ ಅಗತ್ಯ ಏನಿದೆ ಇಫ್ ಇನ್ ಕೇಸ್ ಕಮರ್ಷಿಯಲ್ ಇದ್ರಲ್ಲೇ ನಮಗೆ ರೀಚ್ ಆಗ್ತಿಲ್ಲ ಅಂದ್ರೆ ಇದರಲ್ಲಿ ರೀಚ್ ಆಗುತ್ತೆ ಅಂತ ಏನು ಪಾಸಿಬಿಲಿಟೀಸ್ ಇದೆ ಓಕೆ ಈ ಗಿಮಿಕ್ ಮಾಡಿದ್ರೆ ಅದರಿಂದ ನೂರ್ ಟಿಕೆಟ್ ಕನ್ವರ್ಟ್ ಆಗುತ್ತೆ ಅರ್ಥ ಇದೆ ಈ ಗಿಮಿಕ್ ಇಂದ ಜನ ಥಿಯೇಟರ್ ಅಂತೂ ಬರಲ್ಲ ನ್ಯೂಸ್ ನೋಡಬಹುದು ಗಿಮಿಕ್ ಮಾಡೋ ಅಗತ್ಯ ಗಿಮಿಕ್ ಮಾಡೋದಾಗಿದ್ರೆ ಸ್ಟಿಕ್ಕರ್ನ ಇಲ್ಲಿ ಅಂಟಿಸ್ಕೊತಿದ್ದೆ ಅಲ್ಲಿ ನಡ್ಕೊಂಡು ಬರ್ಬೇಕಾದ್ರೆ ಕುಂಡ್ಕೊಂಡು ಬರ್ತಿದ್ದೆ ಐ ಗೆಟ್ ಪೇಡ್ ಫಾರ್ ಮೈ ಆಕ್ಟಿಂಗ್ ನನಗೆ ಹೊರಗಡೆ ಆಕ್ಟ್ ಮಾಡೋದೇನು ಕಷ್ಟ ಅಲ್ಲ ಸೊ ಐ ಕ್ಯಾನ್ ಡೂ ಆಮೇಲೆ ನನ್ನ ಪ್ರಕಾರ ಯಾರು ಇದನ್ನ ಆಗಿ ಬಳಸ್ಕೊಳ್ಳಲ್ಲ ಸ್ಟಾರ್ಟಿಂಗ್ ಸುಧೀಂದ್ರ ಸರ್ ಫೋನ್ ಮಾಡಿದಾಗ ಎರಡು ಸರಿ ಫೋನ್ ಮಾಡಿದ್ದಾರೆ ನಾನು ಆಗ್ಲೂ ಹೇಳಿದ್ದೀನಿ ಯಾವುದೇ ಕಾರಣಕ್ಕೂ ನಮ್ಮ ತಂದೆ ತಾಯಿಗೆ ವಿಷಯ ಗೊತ್ತಾಗ್ಬಾರದು ದಿನ ರಿಲೀಸ್ ಇದೆ ಎರಡು ವರ್ಷ ಕಷ್ಟಪಟ್ಟಿದ್ದೀನಿ ಆ ಒಂದು ದಿನಕ್ಕೋಸ್ಕರ ಆ ದಿನ ನನಗೆ ಅಲ್ಲಿ ಕೂರಕಾಗದಿರೋದಕ್ಕೆ ನನಗೆ ಎಷ್ಟು ಬೇಜಾರಾಗಿದೆ ನನಗೆ ಅರ್ಧ ಅರ್ಧ ಗಂಟೆಗೂ ಫೋನ್ ಮಾಡಿ ಜನ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಜನ ರೆಸ್ಪಾಂಡ್ ಮಾಡ್ತಿದಾರ ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗ್ತಿದೆಯಾ ಇದೇ ಪ್ರಶ್ನೆ ಕೇಳ್ತಿದ್ದೆ ನನಗೆ ಕಟ್ ಆಗ್ತಿದೆ ಅಲ್ಲಿ ನಾನು ಎರಡು ದಿನ ಪೇನ್ ಕಿಲ್ಲರ್ಸ್ ಅಲ್ಲಿ ಇದೀನಿ ಸರಿ ಈಗ ಗಿಮಿಕ್ ಅನ್ಕೊಡೋಣ ಗಿಮಿಕ್ ಮಾಡ್ಕೊಂಡು ನಾನು ಹಾಸ್ಪಿಟಲ್ ಹೋದೆ ಅಲ್ಲ ಅವ್ರು ಚುಸ್ತಾರಲ್ಲ ಇಂಜೆಕ್ಷನ್ ಕೊಡೋದು ಯಾರು ತಗೋತಾರೆ ಗಿಮಿಕ್ ಗೆ ಅದ್ರ ಜೊತೆಗೆ ಅಲ್ಲ ಅವರು ಪೇನ್ ಕಿಲ್ಲರ್ಸ್ ಎರಡು ಮೂರು ಗ್ಲೂಕೋಸ್ ಬಾಟಲ್ ಹಾಕ್ತಾರೆ ಒಬ್ಬ ಫಿಟ್ ಆಗಿರೋ ಮನುಷ್ಯ ಸಾಕೊಂಡಿರೋನು ಇರೋದು ರೋಗ ಬಂದ್ಬಿಡುತ್ತೆ ಅವನಿಗೆ ಸೊ ಆತರ ನನ್ನ ಪ್ರಕಾರ ಗಿಮಿಕ್ ಯಾರು ಮಾಡಲ್ಲ ಆ ಒಂದು ವಿಷಯ ಗೊತ್ತಾದ ತಕ್ಷಣ ಎಷ್ಟೋ ಜನ ಈಗ ಪ್ರೊಡ್ಯೂಸರ್ ಸರ್ ಅವ್ರ ಆಫೀಸ್ ಮೇಲೆ ಒಬ್ರು ಅಜ್ಜಿ ಇದ್ದಾರೆ ಅವ್ರಿಗೆ ವಿಷಯ ಗೊತ್ತಾದ ತಕ್ಷಣ ಧರ್ಮಸ್ಥಳಕ್ಕೆ ಹೋಗಿ ದಾರ ತಗೊಬಂದ್ ಕಟ್ಟಿದ್ದಾರೆ ಅಲ್ಲಿ ಹಾಸ್ಪಿಟಲ್ ಮುಂದೆ ಎಷ್ಟೋ ಜನ ಫ್ಯಾನ್ಸ್ ನೋಡಿದಿಲ್ಲ ಕೈ ಕಟ್ಟಿದ್ರಲ್ಲ ಅವರೇ ಕಟ್ಟಿರೋದು ನಾನ್ ನನ್ನ ಏನೋ ಲಾಭಕ್ಕೋಸ್ಕರ ಇನ್ನೊಬ್ಬರು ಇಮೋಷನ್ಸ್ ಜೊತೆ ಆಟ ಆಡೋ ಸ್ವಭಾವ ನಂದಂತೂ ಅಲ್ಲ ಇದೆಲ್ಲ ಒಂದು ಇಮೋಷನ್ಸ್ ನಾನ್ ಎಷ್ಟ್ ಜನಕ್ಕೆ ನನ್ ಕೆಲ್ಸದಿಂದ ಪರಿಚಯ ಇದೀನೋ ಗೊತ್ತಿಲ್ಲ ಬಟ್ ಒಂದ್ ಆಶ್ರಮಕ್ಕೆ ನಾನು ಬೇರೆ ಬೇರೆ ಕೆಲ್ಸದಿಂದ ಪರಿಚಯ ಇದ್ದೀನಿ ಈ ಒಂದ್ ವಿಷಯ ಗೊತ್ತಾದ್ರೆ ಅವ್ರಿಗೆ ಎಷ್ಟ್ ಹರ್ಟ್ ಆಗುತ್ತೆ ಅಂತ ನನಗ್ ಗೊತ್ತಿದೆ ಈ ಒಂದು ವಿಷಯ ಗೊತ್ತಾದಾಗ ಎಷ್ಟು ಜನ ಅಲ್ಲಿ ಅಳ್ತಾರೆ ಅಂತ ನನಗ್ ಗೊತ್ತಿದೆ ನಾನ್ ಅವ್ರ ಇಮೋಷನ್ಸ್ ನ ಹರ್ಟ್ ಮಾಡಿ ನನ್ನ ಬೇಳೆ ಲೈಫ್ ಯಾವತ್ತೂ ಬೆಳೆಸ್ಕೊಳ್ಳಲ್ಲ ಆಮೇಲೆ ಸಿ ನಾನು ಬಂದ ತಕ್ಷಣ ಇಲ್ಲಿ ನಿಂತ್ಕೊಂಡು ಎಲ್ಲರಿಗೂ ಥ್ಯಾಂಕ್ ಯು ಏನೇ ಅದು ಅಂತ ಮನ್ಸಿಂದ ಹೇಳಿರೋದು ನನ್ಗೆ ಆ ಗ್ರಾಟಿಟ್ಯೂಡ್ ಇದೆ ನನ್ಗೆ ಆ ಪಾಸಿಟಿವ್ ಒಂದು ರೆಸ್ಪಾನ್ಸ್ ನಾನು ನೋಡಿದಿನಿ ಎಷ್ಟೋ ಜನ ಆಂಕರ್ಸ್ ಪರ್ಸನಲಿ ನಂಗೆ ಮೆಸೇಜ್ ಮಾಡ್ತಿದ್ದಾರೆ ನನ್ಗೆ ಫೋನ್ ಮಾಡಿ ಕೇಳ್ತಿದಾರೆ ಹೇಗಿದ್ದೀರಾ ಏನು ಅಂತ ಸೊ ಐ ಫೆಲ್ಟ್ ನನ್ನ ಒಂದು ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಿದಾರಲ್ಲ ಅಂತ ಸಂಜೆ ಈ ತರ ನ್ಯೂಸ್ ನೋಡಿದಾಗ ಬೆಳಗ್ಗೆ ನೋಡಿದ ಸತ್ಯಾನ ಈಗ ನೋಡ್ತಿರೋದ್ ಸತ್ಯಾನ ಅಂತಾನೆ ಜನಗಳಿಗೂ ತಲೆ ಕೆಟ್ಟೋಗ್ಬಿಡುತ್ತೆ ಆಮೇಲೆ ಫಸ್ಟ್ ಆಫ್ ಆಲ್ ಸರ್ ಗಿಮಿಕ್ ಮಾಡಿದ್ ನಾನಲ್ಲ ನನಗೊಂದು ಇನ್ಸಿಡೆಂಟ್ ಆಗಿದೆ ನಾನು ಹಾಸ್ಪಿಟಲ್ ಹೋಗಿದಿನಿ ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳ್ತಿರೋ ಗಿಮಿಕ್ ನಾನೆಲ್ಲೂ ಹೇಳಿಲ್ಲ ನಾನು ಐಸಿಲ್ ಇದ್ದೆ ನಮ್ಮ ಟೀಮರ್ ಎಲ್ಲೂ ಹೇಳಿಲ್ಲ ನಮ್ಮ ಕೈಕಾಲು ಮುರಿದೋಗಿದೆ ಅಂತ ಅಲ್ಲ ಒಂದು ಸಿನ್ಮಾ ರಿಲೀಸ್ ಆಗ್ತಿದೆ ಇನ್ನೊಂದು ಸಿನ್ಮಾಗೆ ನನ್ನ ತಗೊಳ್ಳೋ ಟೈಮಲ್ಲಿ ಕೈಕಾಲ್ ಮುರ್ಕೊಂಡು ಕೂತಿದ್ದೀನಿ ಅಂದ್ರೆ ಸಿನ್ಮಾ ಸಿಗುತ್ತಾ ನನಗೆ ಮುಂದೆ ಸೊ ಆಬ್ವಿಯಸ್ಲಿ ಇದನ್ನ ಯಾರು ಆ ಥರ ಮಾಡಕ್ಕೆ ಹೋಗಲ್ಲ ಹೇಳ್ತಿಲ್ವಾ ನಾನು ಇದನ್ನೂ ಇಷ್ಟ ಇರಲಿಲ್ಲ ನೀವು ಪ್ರಶ್ನೆ ಕೇಳಿದ್ರಿ ಅದಕ್ಕೆ ಆನ್ಸರ್ ಮಾಡಿದೀನಿ ಹಾಕೊಳೋಕು ಹೋಗ್ಲಿಲ್ಲ ಅದಿದ್ದೇ ಇದೆ ಇದು ಫಸ್ಟ್ ಅಲ್ಲ ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡು ಬಂದಿದ್ದೀವಿ ಒಂದನ್ನ ಇಪ್ಪತ್ನಾಕ್ ಹೇಳೋದು ಇಪ್ಪತ್ನಾಕ್ ಜನಕ್ಕೆ ಐವತ್ ಅರ್ಥ ಆಗೋದು ಆ ಐವತ್ತಕ್ಕೂ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋದ್ರೆ ನನ್ ಕೆಲಸ ಇದ್ ಒಂದೇ ಆ ಒಂದಕ್ಕೆ ಆನ್ಸರ್ ಮಾಡ್ತಾ ಹೋಗುತ್ತೆ ನಂಗೆ ಸೊ ಐ ಡೋಂಟ್ ಥಿಂಕ್ ಅದನ್ನ ನಾವು ಅಡ್ರೆಸ್ ಜಾಸ್ತಿ ಮಾಡಬೇಕು